ನಮಸ್ಕಾರ, ನಾನು comedy king Hubballi Iranna ಅಂತಂದು ಈಗಾಗಲೇ ಯೂಟ್ಯೂಬ್ನಲ್ಲಿ ಗಣಿನಿಯಾಗಿ ತಮ್ಮೆದುರಿಗೆ ಬಂದು ತಮ್ಮ ಆಶೀರ್ವಾದ ಪಡೆಯುತ್ತಿರುವಂಥ ಒಬ್ಬ ಕಲಾವಿದ, ಪ್ರತಿನಿತ್ಯ ನಿಮ್ಮನ್ನು ಕಾಣುವಂಥ ಒಬ್ಬ ಚಹಾದ ಮಾರಾಟಗಾರರು ಅಂದರೂ ಸರಿಯಿಲ್ಲ, ಅದಕ್ಕಿಂತ ಮೊದಲ ಒಬ್ಬ ಹೋರಾಟಗಾರ ಅಂದರೂ ಸರಿ, ಆ ಪತ್ರಿಕೆ ಮಾರಾಟಗಾರರು ಅಂದರೂ ಸರಿ, ಜನ ಯಾವ್ಯಾವ ನಮೂನಿ ಗುರುತಿಸಿದರು ಆಯಾ ನಮೂನಿ ಆಯಾ ಚೌಕಟ್ಟಿನಲ್ಲಿ ಬದುಕಿ ಬಂದವನು. ಮೊನ್ನೆ ಕಳೆದ ತಿಂಗಳ ನೂರ ಮೂವತ್ತ್ನಾಲ್ಕನೇ ಅಂಬೇಡ್ಕರ್ ಜಯಂತಿ ವಲಯ ಕಚೇರಿ ಹತ್ತಿರ ಮಹಾನಗರ ಪಾಲಿಕೆಯ ಮುಖ್ಯಾಧಿಕಾರಿಯಾದಂಥ ಸರ್ ಉಳ್ಳಿಕಾಶಿ ಸರ್ ಅವರು ಮತ್ತೆ ನನ್ನಲ್ಲಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ರೂಪದಲ್ಲಿ ಕಾಣುವಂಥ ಒಂದು ಆಶೆ ವ್ಯಕ್ತಪಡಿಸಿ ನನ್ನನ್ನೇ ಅಂಬೇಡ್ಕರ್ ಮಾಡಿ ಮತ್ತೆ ಹುಬ್ಬಳ್ಳಿಯ ಸಮಸ್ಯೆಗಳ ಸರಮಾಲೆಗಳ ಜವಾಬ್ದಾರಿಯನ್ನು ಹೊರಿಸಿದಂಥ ಪ್ರಥಮ ವ್ಯಕ್ತಿ ಅಂದರೆ ಉಳ್ಳಿಕಾಶಿ ಸರ್. ಇನ್ನೊಬ್ಬ ವ್ಯಕ್ತಿ ಅಂದರೆ ಗುರುನಾಥ್ ಉಳ್ಳಿಕಾಶಿ. ನಮ್ಮ ಮಹಾನಗರ ಪಾಲಿಕೆ ಬಗ್ಗೆ ಆಲೋಚನೆ ಮಾಡೋರು ಸಣ್ಣವರೇ ಇರಲಿ, ದೊಡ್ಡವರೇ ಇರಲಿ, ಮಹಾನಗರ ಪಾಲಿಕೆ ಮತ್ತು ಮಹಾನಗರ ಸಮಸ್ಯೆ ಸಮಾಲೋಚನೆ ಮಾಡುವಂಥವ್ರು ಯಾರಿದ್ದಾರೆ? ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಪ್ರಧಾನಿ ಎನ್ಸ್ಕೊಂಡಂಥ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಯವರು ಆಲೋಚನೆ ಮಾಡಬೇಕಾಗಿದೆ. ಅದರಂತೆ ನಮ್ಮ ಹಿರಿಯ ಧುರೀಣ ಬಸವರಾಜ ಹೊರಟ್ಟಿಯವರು ಮಾಡಬೇಕಾಗಿದೆ. ನಮ್ಮ ಹಳೆಯ ಇನ್ನೊಬ್ಬರಾದಂಥ ಬಸವರಾಜ ಬೊಮ್ಮಾಯಿಯವರು ಚಿಂತನೆ ನಡೆಸಬೇಕಾಗಿದೆ. ಅದೇ ರೀತಿ ಈ ಸಮಸ್ಯೆ ಸಮಾಲೋಚನೆ ಎಲ್ಲರಿಗೂ ಬೇಕಾಗಿದೆ. ಈಗ ಮಹಾನಗರ ರಸ್ತೆ ಅಭಿವೃದ್ಧಿ ಭರದಿಂದ ನಡೆದಿದೆ. ವೀರರಾಣಿ ಕಿತ್ತೂರು ಚೆನ್ನಮ್ಮಕ್ಕೆ ನಾಮಕರಣ ಮಾಡಿದಂಥ ಶ್ರೀಮಂತ ವ್ಯಕ್ತಿ ಯಾರಿಗೂ ಗೊತ್ತಿಲ್ಲ. ನಾನೊಬ್ಬ ಹೋರಾಟಗಾರ ಹೇಳ್ತೇನೆ. ನನ್ನ ಗುರುವಾಗಿ, ನನ್ನ ವರ ಆಗಿ, ನನ್ನ ಶಿಷ್ಯನನ್ನು ಪಡ್ಕೊಂಡು ಈ ಮಟ್ಟಕ್ಕೆ ಬೆಳೆಸೋ ಕಾರಣ ನನ್ನ ಪಾಟೀಲ್ ಪುಟ್ಟಪ್ಪ ಅನ್ಬೋದು. ಅದಂಥ ಹೆಮ್ಮೆ ಪತ್ರಕರ್ತಂತ ಕೇಳುಗರದನ್ನಿದ್ದಾರೆ ಹೆಗಡೆ ಸಾಹೇಬರು, ಗಣಪತಿ ಗಂಗೊಳ್ಳಿಯವರು, ಇದೀಗ ಹೈಕೋರ್ಟ್ಗೆ ಜಡ್ಜ್ ಆಗಿ ಬರುವಂಥ ನನ್ನ ಆತ್ಮೀಯ ಮಿತ್ರ ರಮಾಕಾಂತ್ ಚವ್ಹಾಣ್ ಅವರು ಕೂಡ.
ಕೆಲ ಮಟ್ಟಿಗೆ ಜನಪರ ಕಾಳಜಿ ಉಳ್ಳಂಥ ವ್ಯಕ್ತಿ ಅಂದರೆ ಇವ್ರಂತ ಹೇಳಬಲ್ಲೆ ನಾನು. ಈ ನಗರದಲ್ಲಿ ಸಮಸ್ಯೆ ಏನು ಉದ್ಭವಿಸಿದೆ ಗೊತ್ತಾ? ವೀರರಾಣಿ ಕಿತ್ತೂರು ಚೆನ್ನಮ್ಮ ಕೆಳಗಡೆ ಆಗ್ಬಿಡ್ತದೆ. ಆಗ ಅಂದರೆ ಆಳವಾದ ಕಂದಕದಲ್ಲಿ ಆ ಮಹಾತಾಯಿ ನಿಲ್ಲಿಸಿದಂಗೆ ಆಗ್ತದಂತ ಜನಾಭಿಪ್ರಾಯ ಈಗಾಗಲೇ ಮೂಡಿದೆ. ಅದ್ರ ಬಗ್ಗೆ ಕೆಲವು ಮಂದಿ ಹೆಣ್ಮಕ್ಳು ಸಹಿತ ಮಾತಾಡಿದರು. ಸ್ವತಃ ನನ್ನ ಮಗಳಾದಂಥ ಪುಟ್ಟ ಬಾಲಿಕೆಯಾಗಿದ್ದರೂ ಸಹಿತ ಎಂಟೊಂಬತ್ತು ವರ್ಷದಿಂದ ಹೋರಾಟದಲ್ಲಿ ತೊಡಗಿಕೊಂಡಂಥ ನನ್ನ ರಾಜೇಶ್ವರಿ, ನನ್ನ ಮಗಳು, ಪುತ್ರಿ, ಅವಳು ಸಹಿತ ನನಗೆ ಕ್ವಶನ್ ಹಾಕಿ ಕೇಳ್ತಾಳೆ, ಇತ್ತೀಚೆಗೆ ಯಾಕಪ್ಪ ನೀನು ಹೋರಾಟ ಮಾಡ್ತಾ ಇಲ್ಲ ಯಾಕೆ? ನಾಳೆ ಹೋಗಿ ಆಳವಾದ ಪ್ರಪಾತದಲ್ಲಿ ಮಹಾತಾಯಿ ಕಿತ್ತೂರು ಚೆನ್ನಮ್ಮನ ಅಲ್ಲಿಡ್ಬೇಕಂತ ಮಾಡಿಯಾ? ಇದ್ರ ಬಗ್ಗೆ ಆಲೋಚನೆ ಮಾಡೋದಿಲ್ವಾ? ನನ್ನ ಮಗಳು ಕೇಳಿದ್ಲು. ಹೌದಮ್ಮ, ಮಾಡ್ತೀನಿ. ನನ್ನ ಪ್ರಾಣ ಬದುಕಿರುವವರೆಗೆ ಒಬ್ಬ ಕಲಾವಿದನಾಗಿ, ಒಬ್ಬ ಜನಪರ ಹೋರಾಟಗಾರನಾಗಿನೇ ಏನೂ ಕಳಿಸಿಲ್ಲ. ಜನರ ಪ್ರೀತಿ ವಿಶ್ವಾಸದಲ್ಲೇ ಬೆಳೀತಾ ಇರುವಂಥ ನಾನು ಒಬ್ಬ ವ್ಯಕ್ತಿ. ಕೆಲವೊಬ್ಬರು ಸಹಾಯ ಮಾಡ್ತಾಯಿದ್ದಾರೆ, ಸಮಾಲೋಚನೆ ನಡೆಸ್ತಿದ್ದಾರೆ. ಪರಿಪೂರ್ಣವಾಗಿ ಪ್ರಕ್ರಿಯವಾಗಿ ನಡೆಯುವಂಥ ಒಂದು ಪ್ರತಿಜ್ಞೆ ನಡೀಬೇಕಾಗಿದೆ ಇಲ್ಲಿ. ಈಗ ಆ ಕಂಬ ಪಿಲ್ಲರ್ಗಳು ಹೇಳ್ತಾ ಇದ್ದಾವೆ. ಜನರಿಗೆ ಆತಂಕ ಏನಾಗಿದೆ ಅಂದ್ರೆ, ನನ್ನ ಕಿತ್ತೂರು ಚೆನ್ನಮ್ಮ ಕೆಳಗಡೆ ಹೋಗ್ತಾಳ. ಒಂದು ಹೆಣ್ಮಗಳು ನನಗೆ ಕೇಳಿದ್ಲು ಟ್ರಾಫಿಕ್ ಐಲ್ಯಾಂಡ್ನಲ್ಲಿ, ಈ ರೀತಿ ಮಾಡಾತಿದ್ದಾರೆ, ನಾ ಕಿತ್ತೂರು ಚೆನ್ನಮ್ಮ ತಾಯಿ ಒಳಗೆ ಹೋಗ್ತಾಳ. ಅದರ ಜೋಡಿ ನಮ್ಮ ಧರ್ಮ ಪತ್ನಿನೂ ಕೂಡ ಇದ್ದರು. ಹೌದಲ್ಲ, ಈ ಆಲೋಚನೆ ನೀನೊಬ್ಬಕ್ಕೆ ಮಾಡ್ತಿಲ್ಲ ಅಂತ ನನ್ನ ಹೆಂಡ್ತಿನೂ ದನಿಗೂಡಿಸಿದ್ರು. ಅದ್ರ ಜೋಡಿ ಗೂಡಿಸಿದಾಗ ಹೌದು, ಅಕಸ್ಮಾತ್ ಆ ರೌಂಡ್ ಸುತ್ತುವರಿ ಹೊತ್ನ್ಯಾಗ ಬಸ್ಸಿನಲ್ಲಿ ತಾವು ತಿಂದೊಂದು ಬಾಳೆಹಣ್ಣು ಚಿಪ್ಪಿ ಒಗಿಬೋದು, ಅಥವಾ ಎಲ್ಲಡಿಕೆ ತಿಂದು ಒಗಿಬೋದು. ಈ ರೀತಿ ಮಹಾತಾಯಿಗೆ ಏನಾದರೂ ಅವಮಾನ ಆಗ್ಬೋದೇ ಅಂತ ಅಳಕು ಈ ನಾಗರಿಕರು ವ್ಯಕ್ತಪಡಿಸಿದ್ದಾರೆ. ಅದರ ಬಗ್ಗೆ ಆಲೋಚನೆ ಮಾಡಬೇಕಾದ್ರು ಈ ಧುರೀಣರು, ನಮ್ಮ ಜಗದೀಶ್ ಶೆಟ್ಟರಾಗಲಿ, ಪ್ರಹ್ಲಾದ್ ಜೋಶಿಯವರಾಗಲಿ, ಬಸವರಾಜ್ ಹೊರಟ್ಟಿಯವರಾಗಲಿ, ಬಸವರಾಜ ಬೊಮ್ಮಾಯಿಯವರಾಗಲಿ, ನಮ್ಮ ಶೆಫಿ ಯಾದಗಿರಿ ಅವರಾಗಲಿ, ಯಾವದೂರಿನ ಅಥವಾ ಸಂತೋಷ್ ಲಾಡ್ ಅವರಾಗಲಿ, ಇದನ್ನು ಆಲೋಚನೆ ಮಾಡಬೇಕಾಯ್ತು. ನನ್ನ ಸಲುವಾಗಿ ನಾನು ಕೇಳ್ಕೊತಾ ಇಲ್ಲ, ಸಾರ್ವಜನಿಕ ಹಿತಾಸಕ್ತಿಗಾಗಿ ಕೇಳ್ಕೊತೀನಿ. ಧನ್ಯವಾದಗಳು. ಆದಷ್ಟು ಇದ್ರ ಬಗ್ಗೆ ಆಲೋಚನೆ ಮಾಡಿ ತೀರ್ಮಾನ ಕೈಕೊಂಡು ಜನರಿಗೆ ಸಮಸ್ಯೆಯನ್ನು ಸಮಾಧಾನಪೂರ್ವಕವಾಗಿ, ಪ್ರತಿಜ್ಞಾಪೂರ್ವಕವಾಗಿ ಕಿತ್ತೂರು ರಾಣಿ ಚೆನ್ನಮ್ಮನ್ನು ಗೌರವವನ್ನು ಹೆಚ್ಚಿಸಿರಿ. ಹುಬ್ಬಳ್ಳಿ ನಗರದ ಸ್ಮಾರ್ಟ್ ಸಿಟಿಗೆ ಕೈ ಜೋಡಿಸಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.